Hi friends, welcome to my channel Bhagyalakshmi. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ತಾಂಡವ್ ಮನೆ ಬಂದು ಬೇಕು ಅಂದ ತಕ್ಷಣ ಇವರು ಕುಸುಮ ಅವ್ರು ಹೇಳ್ತಾರೆ, ನಿನಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ವಾ ನಿನಗೆ? ಮನೆ ಮಗ ಆಗಿದ್ದು ನಿನ್ನಂಥ ಮಗ ಹುಟ್ಟೋಕ್ಕಿಂತ ಸಾಯಿ ಇರೋದೇ ವಾಸಿ ಆಗತ್ತೆ, ಹುಟ್ಟೋದೇ ಇರೋ ವಾಸಿ ಆಗತ್ತೆ ಅಂತ ಹೇಳಿ ಚೆನ್ನಾಗಿ ಕೂಗಾಡ್ತಾರೆ. ಈ ಕಡೆ ಧರ್ಮ ಅವರು, ನೀನು ಚಿಕ್ಕನು ಇದ್ದಾಗನೂ ನೀವು ಚಿಕ್ಕವನಿದ್ದಾಗ ಒಬ್ಬನೇ ಮಗ ಅಂತ ಸಾಕ್ತೆ, ನೀನು ಏನೇನು ಕೇಳ್ತೆ ಎಲ್ಲ ಕೊಟ್ಟೆ, ಅಪ್ಪ ಅಮ್ಮ ಋಣ ತೀರಿಸಬೇಕಾಗಿದ್ದಿದ್ದು ನಿನ್ನ ಕರ್ತವ್ಯ, ಆದರೆ ನೀನು ಏನು ಮಾಡಲಿಲ್ಲ, ನಿನ್ನ ಅಪ್ಪ ಅಮ್ಮನಿಗೆ ಒಳ್ಳೆ ಮಗನಾಗಲಿಲ್ಲ, ಹಾಗೆ ಮಕ್ಕಳಿಗೂ ಒಳ್ಳೆ ಅಪ್ಪ ಆಗಲಿಲ್ಲ, ಹಾಗೆ ನಿನ್ನ ಹೆಂಡ್ತಿಗೂ ಒಳ್ಳೆ ಗಂಡ ಆಗಲಿಲ್ಲ ಅಂತ ಹೇಳಿ ಕೂಗಾಡ್ತಾರೆ. ನೀವೇನೇ ಹೇಳಿ ಅಷ್ಟೇ, ನನಗಂತೂ ಈ ಮನೆ ಬೇಕೇ ಬೇಕು, ನಾನು ಲಾಯರ್ ನೋಟಿಸ್ ಕಳಿಸ್ತಾ ಇದ್ದೀನಿ, ನೀವು ಈಗಲೇ ಖಾಲಿ ಮಾಡಿ ಅಂತ ಹೇಳಿ ಹೇಳಿದ ತಕ್ಷಣ ಈ ಕಡೆ ಎದೆ ನೋವು ಬಂದುಬಿಡುತ್ತೆ ಧರ್ಮ ಅವರಿಗೆ. ತಕ್ಷಣ ಕುಸ್ತು ಬೀಳಿದಾಗ ಎಲ್ಲರೂ ಅವರನ್ನು ಇಟ್ಕೊಂಡು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಈ ಕಡೆ ತಾಂಡವು ಹೋಗೋಕ್ಕೆ ನೋಡ್ತಾನೆ. ಆದರೆ ಕುಸುಮ ಅವರು ಅವನನ್ನು ತಳ್ಳಿಬಿಟ್ಟು, ನೀನು ಯಾವುದೇ ಕಾರಣಕ್ಕೂ ನನ್ನ ಗಂಡನ ಮುಟ್ಟಬಾರ್ದು ಅಂತ ಹೇಳಿ ಹೊರ್ಟೋಗ್ತಾರೆ. ಈ ಕಡೆ ಶ್ರೇಷ್ಠ ಫೋನ್ ಮಾಡಿದಾಗ ಅವನು ಹೇಳ್ತಾನೆ, ನಮ್ಮ ಅಪ್ಪನಿಗೆ ಈ ರೀತಿ ಆಗೋಯ್ತು ಅಂದಾಗ ಅವ್ನು ನಾಟಕ ಆಡ್ತಾ ಇರ್ತಾರೆ ಅಷ್ಟೇ ನಿಮ್ಮ ಸಿಂಪತಿ ಕಳ್ಸೋಕ್ಕೆ, ನೀನು ಯಾವುದೇ ಕಾರಣಕ್ಕೂ ಅವ್ರ ನಾಟಕಕ್ಕೆ ಮರಳಾಗಬೇಡ ಅಂತ ಹೇಳಿ ಶ್ರೇಷ್ಠನು ಬುದ್ಧಿ ಹೇಳಿರ್ತಾಳೆ. ಸರಿ ಅಂತ ಹೇಳಿ ಈ ಕಡೆ ತಾಂಡವ್ ಮನೆಗೆ ಹೋದ ತಕ್ಷಣ ಶ್ರೇಷ್ಠ ಅಂತೂ ಇಂತೂ ನೀನು ಬಂದ್ಯಲ್ಲ, ನಾನು ಎಲ್ಲೋ ನಿಮ್ಮ ಅಪ್ಪನಿಂದನೇ ಹೋಗ್ಬಿಟ್ಟೆ ಅಂತ ಹೇಳಿ ಹೆದ್ರುಕೊಂಡೆ ಅಂತ ಹೇಳಿ ಹೇಳ್ತಾಳೆ. ಈ ಕಡೆ ಕಿಶನ್ಗೆ ಹಾಗೆ ಆದಿಗೆ ವಿಚಾರ ಗೊತ್ತಾಗಿ ಓಡೋಡಿ ಬರ್ತಾರೆ ಆಸ್ಪತ್ರೆಗೆ. ಹಾಗೆ ಮಕ್ಕಳನ್ನು ಕಿಶನ್ ಕರ್ಕೊಂಬರ್ತಾನೆ. ಈ ಕಡೆ ಎಲ್ಲರೂ ಸೇರಿ ಅವ್ರನ್ನ ಡಿಸ್ಚಾರ್ಜ್ ಮಾಡಿ ಮನೆಗೆ ಕರ್ಕೊಂಬರ್ತಾರೆ. ಸಮಾಧಾನ ಮಾಡಿ ಮನೆಗೆ ಬಂದ ತಕ್ಷಣ ಈ ಕಡೆ ಇಬ್ಬರು ಕೂತಿರ್ತಾರೆ. ಆಗಲೇ ಶ್ರೇಷ್ಠ ಹಾಗೆ ತಾಂಡವ್ ಇಬ್ಬರು ಅವ್ರನ್ನ ನೋಡಿ ನೀನು ಯಾಕೋ ಮನೆಗೆ ಬಂದೆ ಅಂತ ಹೇಳಿದಾಗ, ಯಾಕೆ ಅಂದರೆ ನಿಮ್ಗೆ ಗೊತ್ತಲ್ಲ ನನಗೆ ಈ ಆಸ್ತಿಲಿ ಪಾಲು ಬೇಕೇ ಬೇಕು, ಅದಕ್ಕೆ ಬಂದಿದ್ದೀನಿ ಅಂತ ಹೇಳಿದಾಗ ಈ ಕಡೆ ಆದಿ ಫೋನ್ ಮಾಡಿಬಿಟ್ಟು ಒಬ್ಬರು ಲಾಯರನ್ನು ಕರೆಸಿರ್ತಾರೆ. ಈ ಕಡೆ ಲಾಯರ್ ಅವರು ಬರ್ತಾರೆ. ಆ ಕಡೆ ಆದಿ ಏನು ಮಾಡ್ತಾನೆ, ನಿಂತಿರ್ತಾನೆ. ಅವ್ರ ಅಪ್ಪನಿಗೆ ಫೋನ್ ಮಾಡಿ ಎಲ್ಲ ಸಿಚುವೇಶನ್ನು ಹೇಳಿರ್ತಾನೆ. ಹಾಗೆ ಈ ಕಡೆ ಮನೇಲಿ ಆದಿಯವರು, ಆದಿ ಯಾಕೆ ನೋಡ್ಕೊಬೇಕಪ್ಪ ಅಂತ ಹೇಳಿ ಕನ್ನಿಕಾ ಹೇಳ್ತಾ ಇರ್ತಾಳೆ. ಅವ್ರ ಮನೆ ಸಮಸ್ಯೆ ಅವರೇ ಬಗೆ ಹರಿಸ್ಕೊತಾರೆ, ಆದಿ ಅವ್ರ ಮನೆಗೆ ಹೋಗೋದು ಬೇಡ ಅಂತ ಹೇಳಿದಾಗ ಕಾಮತ್ ಅವರು ನೀನು ಸುಮ್ಮನಿರಮ್ಮ ಅಂತ ಹೇಳಿ ಬೈತಾರೆ. ಈ ಕಡೆ ಮೀನಾಕ್ಷಿ ಮತ್ತು ಅವರು ಅಷ್ಟೇ ಹೇಗಾದರೂ ಮಾಡಿ ಆದಿನ ವಾಪಸ್ ಕಳಿಸ್ಬೇಕು ಅಂತ ಹೇಳಿ ಅಂದ್ಕೊತಾ ಇರ್ತಾರೆ. ಈ ಕಡೆ ಲಾಯರ್ ಬಂದಾಗ ಅವರು ಹೇಳ್ತಾರೆ, ನೀವು ಖಾಲಿ ಮಾಡಲೇಬೇಕು ಅಂದಾಗ ಇನ್ನೊಬ್ಬರು ಲಾಯರು ಇವ್ರ ಕಡೆ ಲಾಯರ್ ಹೇಳ್ತಾರೆ, ಈ ಮಗ ಇವರು ಎಷ್ಟೇ ಆಗಲಿ ಆದಿ ತಾಂಡವ್ ಲಾಯರ್ ಹೇಳ್ತಾರೆ, ನೋಡಮ್ಮ ಇವ್ರು ನಿನ್ನ ಮಗ ತಾನೇ ಅಂದಾಗ ಹೌದು ಅಂತ ಹೇಳಿ ಭಾಗ್ಯ ಇವಳು ಕುಸುಮ ಹೇಳ್ತಾಳೆ. ಹಾಗೆ ಅವನು ಇದುವರೆಗೂ ಮಗನಾಗಿ ಮಾಡಬೇಕಾಗಿದ್ದು ಏನು ಕರ್ತವ್ಯ ಮಾಡಿಲ್ಲ, ನಾವ್ಯಾಕೆ ಅವನಿಗೆ ಭಾಗ ಕೊಡ್ಬೇಕು ಆಸ್ತಿಲಿ ಅಂದಾಗ ಅವೆಲ್ಲ ಗೊತ್ತಿಲ್ಲಮ್ಮ, ಕೊಡಲೇ ಕೊಡಬೇಕು ನೀವು ಅಂದಾಗ ಈ ಕಡೆ ಭಾಗ್ಯವ್ರ ಲಾಯರ್ ಹೇಳ್ತಾರೆ, ಆಯಿತು ಭಾಗ ಆಗೇ ಆಗತ್ತೆ, ಆದರೆ ನಿಮ್ಮ ಪ್ರಕಾರ ಎರಡು ಭಾಗ ಆಗಲ್ಲ ಆರು ಭಾಗ ಅಂದಾಗ ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರು ಶಾಕಾಗಿ ಏನಕ್ಕೆ ಎರಡು ಭಾಗ ಆಗತ್ತೆ ಅಂದಾಗ ಹೌದು ನಿಮಗೊಂದು, ಹಾಗೆ ನಿಮಗೆ ಇಬ್ಬರು ಮಕ್ಕಳಿದ್ದಾರೆ, ನಿಮ್ಮಿಬ್ಬರು ಮಕ್ಕಳಿಗೂ ಒಂದೊಂದು ಭಾಗ ಆಗತ್ತೆ, ಹಾಗೆ ನಿಮ್ಮ ಅಪ್ಪ ಅಮ್ಮನಿಗೆ ಹಾಗೆ ನಿಮ್ಮ ಹೆಂಡ್ತಿಗೆ ಎಲ್ಲರಿಗೂ ಸೇರಿ ಭಾಗ ಆಗೋದು ಅಂತ ಹೇಳಿದ ತಕ್ಷಣ ಈ ಕಡೆ ಶಾಕ್ ಆಗೋಗತ್ತೆ. ನಾವೇನೋ ಅಂದ್ಕೊಂಡ್ವಿ ಆದರೆ ಇನ್ನೇನೋ ಆಗ್ತಾ ಇದೆಯಲ್ಲ ಅಂತ ಹೇಳಿ ಹಾಗೆ ಇವಳು ಶ್ರೇಷ್ಠ ಬಾ ಕೂತ್ಕೋ ಇಲ್ಲಿ ಅಂತ ಹೇಳಿ ಇಬ್ಬರು ಕಾಲ ಮೇಲೆ ಕಾಲು ಹಾಕ್ಕೊಂಡು ಹೋಗ್ಲಿ ಬಿಡೇ ಭಾಗ್ಯ, ನಿಮಗೆ ಭಿಕ್ಷೆ ಕೊಡ್ತಾಯಿದ್ದೀವಿ, ನಾನು ಶ್ರೇಷ್ಠ ಸೇರಿಬಿಟ್ಟು ಭಿಕ್ಷೆ ಕೊಡ್ತಾಯಿದ್ದೀವಿ, ನಮ್ಮದೊಂದು ಪಾಲು ಏನಿದೆ ಅದು ನೀವೇ ಇಟ್ಕೊಂಬಿಡಿ, ನಮಗೇನೋ ಮನೆ ಇದೆ, ನಿಮ್ಗೆ ಇದು ಬಿಟ್ಟರೆ ಗತಿ ಇಲ್ವಲ್ಲ, ಇನ್ನು ನಾನು ಮನೆಯಿಂದ ಹೊರ ದಬ್ಬಿದ್ರೆ ನೀವು ಜೀವನಕ್ಕೆ ಮಾಡೋಕ್ಕಾಗಲ್ಲ ಅಂತ ಹೇಳಿ ಕೇವಲವಾಗಿ ಮಾತಾಡಿದಾಗ ಈ ಕಡೆ ಭಾಗ್ಯನಿಗೆ ತುಂಬ ಕೋಪ ಬರುತ್ತೆ. ನೀವೇನು ಭಿಕ್ಷೆ ಕೊಡೋದು ನೋಡಿ ತಾಂಡವ್, ಇಲ್ಲದೆಲ್ಲ ಮಾತಾಡಬೇಡಿ ಅಂತ ಹೇಳಿದಾಗ ಹೌದು ನಾನು ಕೊಟ್ಟ ಭಿಕ್ಷೆಯಲ್ಲೇ ನೀವು, ನಾನಿಲ್ಲ ಅಂದರೆ ನೀವು ಬದುಕೋಕ್ಕೆ ಆಗಲ್ಲ ಅಂದಾಗ ನನಗೂ ಸ್ವಾಭಿಮಾನ ಇದೆ, ನನ್ನ ಪಾಲನ್ನು ನಿಮಗೆ ಕೊಟ್ಬಿಡ್ತೀನಿ, ನಾನೇ ಭಿಕ್ಷೆ ಹಾಕ್ತಾಯಿದ್ದೀನಿ ಅಂದ್ಕೊಳ್ಳಿ, ಒಂದು ಕ್ಷಣ ನಾನಿಲ್ಲಿ ಇರೋಲ್ಲ ಅಂತ ಹೇಳಿದಾಗ ಈ ಕಡೆ ತನ್ವಿ ಮತ್ತು ಗುಂಡಣ್ಣನೂ ಅವ್ರ ಅಪ್ಪನಿಗೆ ಹೇಳ್ತಾರೆ, ನೀವು ಈ ರೀತಿ ಮಾಡಿದ್ರೆ ಹೇಗಪ್ಪ ಅಂತ ಹೇಳಿದಾಗ ಅವರಿಗೂ ಕೂಗಾಡ್ತಾನೆ. ಆಗ ಭಾಗ್ಯ ಡಿಸೈಡ್ ಮಾಡ್ತಾಳೆ, ಇಲ್ಲ ನಾವು ಹೊರಟೋಗೋಣ ನಡೀರಿ ಅಂತ ಹೇಳಿದಾಗ ಅವ್ರ ಅತ್ತೆ ಯಾಕಮ್ಮ ಈ ರೀತಿ ನಿರ್ಧಾರ ತೆಕ್ಕೊತ ಇದೆಯಾ ಅಂದಾಗ ನನಗೂ ಸ್ವಾಭಿಮಾನ ಇದೆ ಅತ್ತೆ, ನನಗೆ ಸ್ಫೂರ್ತಿನೇ ಆದಿಯವರು ನೋಡಿ, ಅವರು ಅಷ್ಟು ಲಕ್ಷಾಧೀಶ್ವರ ಆದರೂ ಈಗ ಹೊಸ ಜೀವನ ಮಾಡ್ತಾ ಇಲ್ವಾ, ನಾನು ಅಷ್ಟೇ ನನ್ನ ಹೆಸರಲ್ಲಿ ನನ್ನ ಇದರಲ್ಲಿ ನಾನು ಬದುಕಬೇಕು ಅಂತ ಡಿಸೈಡ್ ಮಾಡಿದ್ದೀನಿ ಅತ್ತೆ, ಯಾವುದೇ ಕಾರಣಕ್ಕೂ ನಾನು ಈ ಮನೇಲಿ ಇರಲ್ಲ, ನಾನು ಹೋಗಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ದೀನಿ ಅಂತ ಹೇಳಿದಾಗ ಈ ಕಡೆ ಸರಿ ಅಂತೇಳಿ ಅವ್ರ ಅತ್ತೆ ಮಾವನು ನೀನಿರ್ದ ಮನೆಯಲ್ಲೇ ನಾವೇ ಯಾಕಿರಬೇಕು, ನಡೀರಿ ನಾವು ನಿನ್ನ ಜೊತೆನೇ ಬರ್ತೀವಿ, ನೀನು ಹೇಗೆ ಹೇಳ್ತೀಯ ಹಾಗೆ ಜೀವನ ಮಾಡೋಣ ಅಂತ ಹೇಳಿ ಮನೆಯಿಂದ ಎಲ್ಲರೂ ಹೊರಡ್ತಾರೆ. ಹಾಗೆ ಈ ಕಡೆ ಅವ್ರ ಮಗಳಿಗೆ ತನ್ವಿಗೆ ತಾಂಡವ್ ಮೇಲೆ ತುಂಬ ಕೋಪ ಬರುತ್ತೆ. ಹಾಗೆ ನಮ್ಮಪ್ಪ ಯಾರ್ದ್ಯಾರ್ದೋ ಮಾತು ಕೇಳಿಕೊಂಡು ನಮ್ಮನ್ನೇ ಮನೆಯಿಂದ ಆಚೆ ಹಾಕಿದ್ದಾರೆ ಅನ್ನೋ ಕೋಪ ಬರುತ್ತೆ. ಹಾಗೆ ಅವನ ಫೋಟೋನ ಅರ್ಧಾಕ್ಬಿಡ್ತಾಳೆ. ಇನ್ನು ಮುಂದೆ ಏನೇನು ಮಹಾ ತಿರುವು ತೆಗೆದುಕೊಳ್ಳುತ್ತೆ ಚಾನಲ್ನಲ್ಲಿ, ಸೀರಿಯಲ್ನಲ್ಲಿ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಹೊಸದಾಗಿ ಯಾರ್ಯಾರು ಚಾನಲ್ ನೋಡ್ತಾ ಇದ್ದೀರಾ, ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ಲರೂ ಸಪೋರ್ಟ್ ಮಾಡಿ. ಧನ್ಯವಾದಗಳು. Thank you for watching my channel.